Okay, good afternoon. ಇಲ್ಲಿ ಬಂದಂಥ ಪ್ರೆಸ್ಸು, ಸೋಷಿಯಲ್ ಮೀಡಿಯಾ, ಯಾರ್ಯಾರು ನಮ್ಮ ಸಿನಿಮಾನ ಸಪೋರ್ಟ್ ಮಾಡೋದಕ್ಕೆ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಬಂದಿದ್ದರು ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ. ಇನ್ನು ಈ ಸಿನಿಮಾದ ಟ್ರೇಲರ್ ನೋಡಿದ್ರಿ, ಸಾಂಗ್ ನೋಡಿದ್ರಿ. ಸೊ ನಾವು ಏನು ಹೇಳಬೇಕಂತ ವಿಷಯ ಇದೆಯೋ ಅದನ್ನು ತುಂಬ ಕಾಮಿಕಲ್ಲಾಗಿ ಹೇಳೋಕ್ಕೆ ಟ್ರೈ ಮಾಡಿದ್ದು. ಬಹುಶಃ ಅದೇ ಸ್ವಲ್ಪ ಸಮಸ್ಯೆ ಆಯ್ತೇನೋ, ಹಾಗಾಗಿ ನಾನು ಸ್ವಲ್ಪ ಭಗವದ್ಗೀತೆ ತತ್ವದ ಮೂಲಕ ಒಂದು ನಿಮಿಷ ಒಂದು ಮಾತು ಹೇಳ್ಬೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಭಗವದ್ಗೀತೆಯ ಅಧ್ಯಾಯ 18 ಶ್ಲೋಕ 41ರಲ್ಲಿ ಪ್ರತಿ ವರ್ಣಗಳು ಕೂಡ ಅವರ ಕರ್ತವ್ಯಗಳನ್ನು ಅವರ ಗುಣಗಳಿಗೆ ಅನುಗುಣವಾಗಿ ಹಂಚಲಾಗುತ್ತದೆ ಅನ್ನೋದರ ಪಾಯಿಂಟ್ ಇಟ್ಕೊಂಡು ನಮ್ಮ ಸಿನಿಮಾದಲ್ಲಿ ಕರ್ತವ್ಯದ ಮೇಲೆ ಸುಮಾರು ಕ್ಯಾರೆಕ್ಟರ್ಗಳು ಬರುತ್ತೆ. ಪೌರೋಹಿತರು ಬರ್ತಾರೆ, ವ್ಯಾಪಾರಿಗಳು ಬರ್ತಾರೆ, ಹಾಗೆ ಕಾರ್ಮಿಕರು ಬರ್ತಾರೆ. ಸೊ ಇಷ್ಟೇ ಅಲ್ಲದೆ ಬೇರೆ ಬೇರೆ ಧರ್ಮದವರು ಕೂಡ ಪಾತ್ರಗಳಾಗಿ ಬರ್ತಾರೆ. ಬಟ್ ಇದು ಯಾವ ಕ್ಯಾರೆಕ್ಟರ್ಗಳು ಕೂಡ ಪರ್ಫೆಕ್ಟ್ ಇರುವಂಥ ಕ್ಯಾರೆಕ್ಟರ್ಗಳಲ್ಲ. ಸೊ ಹಾಗಾಗಿ ಎಲ್ಲೋ ಮತ್ತೆ ಅಧ್ಯಾಯ 3 ಶ್ಲೋಕ 37ರಲ್ಲಿ ಹೇಳಿದ ಹಾಗೆ, ಅಂದರೆ ಎಲ್ಲರಲ್ಲೂ ಕೂಡ ಒಂದು ಕಾಮ ಇದೆ. ಇದು ಮೋಹದ ವಿಧಾನದ ಸಂಪರ್ಕದಿಂದ ಹುಟ್ಟುತ್ತದೆ ಮತ್ತು ನಂತರ ಕೋಪವಾಗಿ ರೂಪಾಂತರಗೊಳ್ಳುತ್ತದೆ. ಇದು ಜಗತ್ತಿನ ಪಾಪಿ, ಸರ್ವವನ್ನು ಕಬಳಿಸುವ ಶತ್ರು ಎಂದು ತಿಳಿಯಿರಿ. ಸೊ ನಮ್ಮ ಸಿನಿಮಾದಲ್ಲೂ ಕೂಡ ಪಾತ್ರಗಳು ಈ ಒಂದು ವೀಕ್ನೆಸ್ಸಿಂದನೇ ಬರೋದು. ಅದು ಯಾವ ಅಂದರೆ ಜನಾಂಗ, ಯಾವ ಧರ್ಮ ಅಥವಾ ಯಾವುದು ಅನ್ನೋದು ಅಲ್ಲದೇನೆ ಒಂದು ಸಮಾಜದಲ್ಲಿ ಬರುವಂಥ ಪಾತ್ರಗಳೇನಿದೆಯೋ ಅದು ಅದರ ಒಂದು ವೀಕ್ನೆಸ್ಸಿಂದ ಬರುತ್ತೆ. ಅದಕ್ಕೆ ಕಾಮ ಇದೆ, ಮೋಹ ಇದೆ, ಕ್ರೋಧ ಇದೆ, ಆಮೇಲೆ ಅದೇ ಕೂಡ ಬೆಂಕಿಯಾಗಿ ಸುಡುತ್ತೆ. ಸೊ ಈ ಕಾನ್ಸೆಪ್ಟ್ನ ಮೂಲವಾಗಿ ಇಟ್ಕೊಂಡೆ ನಾವೊಂದು ಸಿನಿಮಾ ಮಾಡಿದ್ದು. ಹೇಳೋದು ಸ್ವಲ್ಪ ಕಾಮಿಕಲ್ ಆಗಿದೆ. ಹಾಗಾಗಿ ಸಿನಿಮಾ ಮುಂದಿನ ವಾರ ತೆರೆ ಕಂಡಾಗೂ ಕೂಡ ಅದನ್ನು ನೋಡಿ ಅನ್ಯತಾ ಭಾವಿಸ್ತೇನೆ. ಯಾವ ಧರ್ಮದವರು ಅಥವಾ ಜನಾಂಗದವರು ಕೂಡ ಅದಕ್ಕೆ ಪ್ರತಿರೋಧಿಸ್ತೇನೆ. ಸ್ಟೇ ಆರ್ಡರ್ ತರದೇನೆ. ನಾವು ತುಂಬ ಕಷ್ಟಪಟ್ಟು ಸಿನಿಮಾ ಮಾಡಿದ್ದೀವಿ. ಇಲ್ಲಿರೋರೆಲ್ಲ ಆಲ್ಮೋಸ್ಟ್ 2-3 ವರ್ಷ ನಾವು ಒಂದು ಬೆವರು ಸುರಿಸಿದ್ದೀವಿ. ಪಾಪ ಯಾರೋ ನಮ್ಮನ್ನು ನಂಬಿ ದುಡ್ಡು ಹಾಕಿದ್ದಾರೆ. ಅವ್ರು ಯಾರಿಗೂ ಕೂಡ ನೀವು ತ್ರಾಸು ಕೊಡ್ದೇನೆ ನಮ್ಮ ಸಿನಿಮಾನ ಬಂದು ನೋಡಿ, ಖುಷಿಯಾಗಿ ಇದನ್ನು ಅಂದರೆ ಎಂಜಾಯ್ ಮಾಡಿ, ನಾವು ಹೇಳೋದಕ್ಕೇನು ಹೊರಟಿದ್ದೀವಿ ಅನ್ನೋದನ್ನು ನೋಡಿ. So coming to the point, ನಾನು ಹೇಳಿದ ಹಾಗೆ ಇಲ್ಲಿ ನೀವು ಪೋಸ್ಟ್ರು ನೋಡ್ಬೋದು. ನಾವು ಹೇಳಕ್ಕೆ ಹೊರಟಿರುವಂಥ ಪಾಯಿಂಟ್ ಏನು ಅಂದರೆ ಬಟ್ಟೆಗಳು. ಬಟ್ಟೆ ಅನ್ನೋದು ಕಥಾವಸ್ತು ಇಟ್ಕೊಂಡು ನಾವು ಮಾಡಿದಂಥ ಸಿನಿಮಾ. ಇದರಲ್ಲಿ ಲಂಗೋಟಿ ಅನ್ನೋದು ಹೀರೋ ಆಗುತ್ತೆ, ಅಂಡರ್ವೇರ್ ವಿಲನ್ ಆಗುತ್ತೆ ಆಬ್ವಿಯಸ್ಲಿ. ಸೊ ಈ ವಿಷಯನ ನಾವು ತುಂಬ ಕಾಮಿಕಲಾಗಿ ಹೇಳಕ್ಕೆ ಹೊರಟಿದ್ದೀವಿ. ಸೊ ಅದನ್ನು ಎಂಜಾಯ್ ಮಾಡಿ. ಸೊ ಇನ್ನೇನು 20th release ಆಗ್ತಾ ಇದೆ, ನಿಮ್ಮ ಹತ್ತಿರ ಥಿಯೇಟ್ರಲ್ಲೇ ಬರ್ತಾ ಇದೆ. Thank you.
Thank you ಎಲ್ಲರೂ ಬಂದಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ. ಒಂದು ಕ್ಯಾಮ್ರಾ ಇದ್ದಾಗಲೇ ಭಯ ಆಗುತ್ತೆ, ಇಷ್ಟೊಂದು ಕ್ಯಾಮ್ರಾಗಳು ತುಂಬ ಭಯ ಆಗ್ತಿದೆ. 20th September Langoti Man movie ಬರ್ತಿದೆ, ನೋಡಿ ಸಪೋರ್ಟ್ ಮಾಡಿ. ಅದಕ್ಕಿಂತ ಜಾಸ್ತಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ.
ಇದರಲ್ಲಿ ನಾನು ಪುರೋಹಿತರು ಫ್ಯಾಮಿಲಿಲಿ ಹುಟ್ಟಿರ್ತೀನಿ. ನಮ್ಮ ತಾತ ಇದ್ದಾರಲ್ಲ, ಅವರು ಪುರೋಹಿತರು ಜಾಬ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ನಾನು ಪಾರ್ಟ್ ಟೈಮ್ ಸಪೋರ್ಟ್ ಮಾಡಿಕೊಂಡು ಹೆಲ್ಪ್ ಮಾಡ್ತಾ ಇರ್ತೀನಿ. ಅದು ಬಿಟ್ಟು ನಾನು ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ತೀನಿ ಸಿನಿಮಾದಲ್ಲಿ. ಆಮೇಲೆ ನನಗೆ ಅಂಡರ್ವೇರ್ ಹಾಕಬೇಕು ಅನ್ನೋ ಆಸೆ ಇರುತ್ತೆ. ಯಾಕಂದರೆ ಚಿಕ್ಕ ವಯಸ್ಸಿಂದ ನನಗೆ ಲಂಗೋಟಿ ಹಾಕಿ ಹಾಕಿ ಬೇಜಾರಾಗಿರುತ್ತೆ. ನಾನು ನಿಮ್ಮೆಲ್ಲರ ಥರ ಅಂಡರ್ವೇರ್ ಹಾಕಬೇಕು ಅನ್ನೋ ನನಗೂ ತುಂಬ ಆಸೆ ಇರುತ್ತೆ. ಬಟ್ ನಮ್ಮ ತಾತ ಬಿಡ್ತಾ ಇರಲ್ಲ. ನಮ್ಮ ತಾತ ಹೊಗೆ ಹಾಕ್ಸ್ಕೊಂಡ್ಮೇಲೆ ನಾನು ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ. ಬಟ್ ಅವರು ಹೋಗ್ತಾ ಇರಲ್ಲ, <laughs> ನನಗದು ಆಗ್ತಾ ಇರಲ್ಲ. ಸೊ ಒಂದು ಟೈಮ್ ಬರುತ್ತೆ, ಆ ಟೈಮಲ್ಲಿ ನೀವೇ ನೋಡ್ತೀರಾ ಸಿನಿಮಾದಲ್ಲಿ ಏನೇನಾಗುತ್ತೆ ಅಂತ. ನನ್ನ ಕ್ಯಾರೆಕ್ಟರ್ ಕಾಮಿಡಿ ಇಲ್ಲ, ಬಟ್ ಸಿಚುವೇಶ್ನಲ್ಲಿ ಕಾಮಿಡಿ ನಡೀತಾ ಇರುತ್ತೆ ಸಿನಿಮಾದಲ್ಲಿ. ಆಮೇಲೆ ನರ್ವ್ಡ್ ಗಾಯಿ, ಯಾರ ಯಾರ ವಿಚಾರಕ್ಕೂ ಹೋಗಲ್ಲ, ಏನೂ ಇಲ್ಲ, ಅವನಾಯಿತು ಒಂದು ಕೆಲಸ ಆಯಿತು, ಆ ಥರ ಒಂದು ಹುಡುಗನ ಪಾತ್ರ ಮಾಡಿದ್ದೀನಿ. ಮತ್ತು ಸಿನಿಮಾದಲ್ಲಿ ಮಿಕ್ಕಿದ ಕ್ಯಾರೆಕ್ಟರ್ಸ್ ಎಲ್ಲ ನನ್ನ ಜೊತೆ ಜರ್ನಿ ಮಾಡ್ತಾರೆ. ಅಷ್ಟೇ. Thanks for the director for giving me such a wonderful opportunity. ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಟ್ರೈಲರ್ ನೋಡಿದ್ದೀರಿ. ಹೀರೋಗೆ ನನ್ನ ತಾತ, ಅವನು ನನ್ನ ಚಿಕ್ಕ ವಯಸ್ಸಿನ ಮೊಮ್ಮಗ. ಇದು ಜನ್ರೇಷನ್ ಗ್ಯಾಪ್ ಬಗ್ಗೆ ಹೇಳ್ತಾ ಹೋಗುತ್ತೆ. ಒಂದು ವಿಷಯ ಅಂತಂದರೆ, ಹುಟ್ಟತಾನೆ ಯಾರು ದೊಡ್ಡವರಾಗಿರೋದಿಲ್ಲ, ಎಲ್ಲ ಚಿಕ್ಕ ವಯಸ್ಸಿಂದಲೇ ಬಂದಿರೋರು, ಎಲ್ಲ ನೋಡಿರ್ತಾರೆ. ಆದರೆ ವಯಸ್ಸಾಗ್ತಾ ಆಗ್ತಾ ಒಂದು ಮೆಚುರಿಟಿ ಬಂದಿರುತ್ತೆ, ಬಿಲೀಫ್ ಗಟ್ಟಿ ಆಗ್ತಾ ಹೋಗುತ್ತೆ. ಅದು ಆ ಬಿಲೀಫ್ ಎಲ್ಲಿಂದ ಬರ್ಬೋದು? ಅವ್ರ ಓದಿಂದ ಬರ್ಬೋದು, ಅವ್ರ ಮನೆಯಿಂದ ಬಂದಿರ್ಬೋದು, ಆ ಸುತ್ತಮುತ್ತಲ ಪರಿಸರದಿಂದ ಬಂದಿರ್ಬೋದು. ಅದು ಗಟ್ಟಿಯಾದಾಗ ಅದನ್ನು ಇನ್ನೊಬ್ಬರ ಮೇಲೆ ಹೇರೋದಕ್ಕೆ ಪ್ರಯತ್ನ ಪಡ್ತಾರೆ. ಇದು ಬೇಸಿಕ್ ಹ್ಯೂಮನ್ ನೇಚರ್ ಇದು. ಸೊ ಅಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದಾಗ ನನಗೆ ತುಂಬ ಇಷ್ಟ ಆಯಿತು. ಮೇಡಮ್ ನನ್ನ ಹತ್ರ ತುಂಬ ಕೆಲಸ ಮಾಡಿಸಿದ್ದಾರೆ, ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ರಿಹರ್ಸಲ್ ಕೂಡ ಸಿಕ್ಕಾಪಟ್ಟೆ ಮಾಡಿಸಿದ್ದಾರೆ. ಅವ್ರ ಎಫರ್ಟ್ಸ್ ತುಂಬ, ಅದಕ್ಕೆ ಅವ್ರ ಕಮಿಟ್ಮೆಂಟು, ಅವ್ರ ಎಫರ್ಟ್ಸು ಅದಕ್ಕೆ ಹ್ಯಾಟ್ಸ್ ಆಫ್. ಅಷ್ಟು ಚೆನ್ನಾಗಿ ಇದನ್ನು ಸಿನಿಮಾ ತೊಗೊಂಡು ಬಂದಿದ್ದಾರೆ. ಬೇಸಿಕಲಿ ತಾತನಿಗೆ ಅಭಿಮಾನ ಇರುತ್ತೆ, ತನ್ನ ಸಂಪ್ರದಾಯ ಆಚರಣೆ ವಿಚಾರದ ಬಗ್ಗೆ ಅಭಿಮಾನ ಇರುತ್ತೆ. ಅದನ್ನೆಲ್ಲರೂ ಪಾಲಿಸಬೇಕು ಅನ್ನೋದು ಒಂದು ರೂಲ್ ಅವ್ರ ಮನೆಯಲ್ಲಿ. ಅದು ರೂಲ್ ಅದನ್ನು ಫಾಲೋ ಮಾಡದೇ ಇದ್ದಾಗ ಪ್ರಾಬ್ಲಮ್ ಆಗುತ್ತೆ, ಆವಾಗ ಹೇರಿಕೆ ಬರುತ್ತೆ. ಸೊ ಆ ಹೇರಿಕೆ ಹೇರಿ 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 ಆ ಹೀರೋಗೆ ಒಂಥರ ರಿಬೆಲ್ ಆಗಿಬಿಡ್ತಾನೆ. ನೀವ್ಯಾಕೆ ಹೇಳಬೇಕು ನನಗೆ, ಯಾಕೆ ಹಾಕ್ಕೋಬೇಕು ಅದನ್ನ ಅಂತ ಹೇಳಿ. ಇಲ್ಲ ಹಾಕ್ಕೊಂಡ್ರೆ ಈ ಥರದ್ದೆಲ್ಲ ಕನ್ವಿನ್ಸ್ ಮಾಡೋಂಥದ್ದು ಇಲ್ವೇ ಇಲ್ಲ. ಅಲ್ಲಿ ರೂಲ್, ಹಾಕ್ಕೋಬೇಕು ಅಂದ್ರೆ ಹಾಕ್ಕೋಬೇಕು ನೀನು, ಆಮೇಲೆ ನಿನಗೆ ಗೊತ್ತಾಗುತ್ತೆ ಮುಂದಕ್ಕೆ ಅಂತ. ಸೊ ಈ ಥರದ್ದೊಂದು ಕಾನ್ಫ್ಲಿಕ್ಟ್ನಲ್ಲಿ ಬೆಳೀತಾ ಹೋಗುತ್ತೆ ಸಿನಿಮಾ. ಮಧ್ಯೆಯಲ್ಲಿ ಸಾಕಷ್ಟು ಆ್ಯಡ್ ಆಗುತ್ತೆ. ಸೊ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ ಇದು. ಟ್ರೈಲರ್ ನೋಡಿದಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ ಎಷ್ಟು ಏನೇನಿದೆ ಅಂತ ಹೇಳಿ. ಅದನ್ನು ಸಿನಿಮಾ ನೋಡಿದಾಗ ನಿಮಗೆ ಕಾನ್ಸೆಪ್ಟ್ ಪೂರ್ತಿ ಕ್ಲಿಯರ್ ಆಗುತ್ತೆ. ಸೊ ನನ್ನ ಪ್ರಕಾರ ಇದು ಒಂದು ಒಳ್ಳೆಯ ಫ್ಯಾಮಿಲಿ ಡ್ರಾಮಾ ಕೂಡ. ಆ್ಯಂಡ್ ಮಾನವೀಯತೆ ಇದೆ ಇಲ್ಲಿ. ಆಚಾರ ವಿಚಾರ ಯಾರಿಗೂ ಮುಖ್ಯ ಆಗೋದಿಲ್ಲ. ಕೊನೆಗೆ ಹ್ಯೂಮನ್ ನೇಚರ್ ಅಂತ ಬಂದಾಗ, ಹ್ಯುಮ್ಯಾನಿಟಿ ಅಂತ ಬಂದಾಗ ಅದು ಪ್ರೈಮ್ ಆಗುತ್ತೆ ಅನ್ನೋದು ಈ ಸಿನಿಮಾದ ಕಾನ್ಸೆಪ್ಟ್ ಇದು. ಆಚಾರ ವಿಚಾರ ಅಲ್ಲ, ಮಾಡರ್ನಿಸಮ್ ಅಲ್ಲ, ಟ್ರೆಡಿಷನ್ ಅಲ್ಲ, ಹ್ಯುಮ್ಯಾನಿಟಿ ಅನ್ನೋದು it takes the top most position in life and it should ಅಂತ ಹೇಳಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸ್ನೇಹ. First of all, my Kannada is little broken, so <laughs> broken ka bhi broken, so sorry. And thanks for all of your time. It's really precious. And yeah, ನನ್ನ ಪಾತ್ರಗೆ ನಭಾ ಕ್ಯಾರೆಕ್ಟರ್ ಈ ಪಿಕ್ಚರ್ಗೆ ಪ್ಲೇ ಮಾಡ್ತಿದ್ದೀವಿ. And she is kind of very modern, cute, and I'm sure you're gonna fall in love with her. But before that, I want to tell you how I signed this movie. So, <laughs> ma'am came to me with this story, and you know my Kannada is this broken, okay? And I was like, what are they making movie about bum and all? <laughs> What is this? And then with the dedication, ma'am told me the story. I know I could understand little, but if you can understand, like I know Kannada audience can understand fully, right? You will fall in love, you will laugh while watching the movie. So please, please don't judge the movie beforehand. Watch it, give love to Kannada movies. Please support and let's make it to the top, like above all industry, please. So this is my like request. And yeah, that's all. And thank you so much. I know I couldn't come for that reason. I'm sorry, ma'am. <laughs> I had work. I won't miss it again. <laughs> Forgive me. And yeah, that's all. Please, please do support and love us.
ಎಲ್ಲ ಮಾಧ್ಯಮದವ್ರಿಗೂ ಹಾಗೆ ನಮ್ಮ ಲಂಗೋಟಿ ಟೀಮ್ ಅವ್ರಿಗೂ thank you so much. ಯಾಕಂದರೆ ಲಂಗೋಟಿ ಮ್ಯಾನ್ ಅನ್ನೋದು ತುಂಬ ಕಾಂಟ್ರವರ್ಸಿ ಆಗಿದೆ, ನಿಮಗೆ ಗೊತ್ತು, ಯಾರೂ ಒಪ್ಕೊಳ್ತಾ ಇಲ್ಲದೆ ಇರುವಂಥ ಟಾಪಿಕ್ ಇದು. ಸೊ ಯಾರು ಸಪೋರ್ಟ್ ಮಾಡಿಲ್ಲ ಅಂದರೂ ಅಟ್ಲೀಸ್ಟ್ ನೀವುಗಳೇ ನಮಗೆ ಬೆನ್ನೆಲುಬಾಗಿರ್ತೀರ.
ಹಾಗೆ ನನಗೆ ಚಾನ್ಸ್ ಕೊಟ್ಟಂಥ ಈ ಮೂವಿನಲ್ಲಿ director ma'am, thank you so much. ಈಗಾಗಲೇ ಎಲ್ಲ ಟ್ರೈಲರ್ ನೋಡಿದ್ದೀರಾ, ಯಾವ ರೀತಿ ಇದೆ ಸ್ಟೋರಿ ಅಂತ ನಿಮ್ಮ ಕಣ್ಮುಂದೆ ಬಂದಿದೆ ಅಂತ ಅಂದ್ಕೊಳ್ತೀನಿ. ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದೊಂದೇ, 20ಕ್ಕೆ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ. ಮೂವಿ ನೋಡ್ದೇ ಯಾವುದೇ ರೀತಿ ಎಲ್ಲರಿಗೂ ಜನಗಳಿಗೆ ಹೇಳೋದೊಂದೇ, ಯಾವುದೇ ರೀತಿಯಾದಂತಹ ಮುಂಚೆನೇ ಏನು ಜಡ್ಜ್ ಮಾಡೋಕ್ಕೆ ಹೋಗ್ಬಿಡಿ, ಫಸ್ಟ್ ಮೂವಿ ನೋಡಿ, ಮೂವಿ ಒಳಗೆ ಏನಿದೆ ನೋಡಿ, ಅದಾದಮೇಲೆ ಹೌದು ಇದು ಕರೆಕ್ಟಾಗಿದೆ ಮೂವಿ ಅಂತ ನಿಮಗೆ ಗೊತ್ತಾಗುತ್ತೆ. And thank you so much. And ಇದರಲ್ಲಿ ನನ್ನ ಪಾತ್ರ ಖಡಕ್ ಪೊಲೀಸ್ ಆಫೀಸರ್, ಇನ್ನೊಂದು ಶೇಡ್ ಇದೆ, ಅದು ಡೈರೆಕ್ಟ್ ಮೂವಿನಲ್ಲೇ ನೋಡಬೇಕಾಗತ್ತೆ. ಬಟ್ ಒಂದೇ, ಇದು ನನ್ನ ಮೊದಲನೇ ಪೊಲೀಸ್ ಪಾತ್ರದಲ್ಲಿ ಕಾಣಿಸ್ಕೋತಾರಂಥದ ಮೊದಲನೇ ಮೂವಿ ಇದು. ಆ್ಯಂಡ್ ಮ್ಯಾಮ್ ನನಗೆ ಅದಕ್ಕೆ ಸಾಕಷ್ಟು ಪ್ರಿಪ್ರೇಷನ್ ಮಾಡಿ ಆಮೇಲೆ ಆ ಪಾತ್ರ ನಿಭಾಯಿಸಿದ್ದೀನಿ ನಾನು, ತುಂಬ ಅದ್ಭುತವಾಗಿ ಬಂದಿದೆ. And thank you so much ma'am. ಅವರಿಗೆ ಕ್ಯಾರೆಕ್ಟರ್ ವೈಸ್ ಇದೇ ರೀತಿ ಇರಬೇಕು, ಮೇಕಪ್ ಕೂಡ ನಂಗೆ ಕಂಪ್ಲೀಟ್ ಚೇಂಜ್ ಇದೆ ಅದರಲ್ಲಿ. ಥಿಯೇಟರ್ಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ವಾಯ್ಸ್ ಹೋಗ್ಬಿಟ್ಟಿದೆ. ಫಸ್ಟ್ ಆಫ್ ಆಲ್ ಈ ಮೂವಿ ಚಾನ್ಸ್ ಕೊಟ್ಟಿದ್ದಕ್ಕೆ thanks madam. ನನ್ನ ಲೈಫಲ್ಲಿ ಯಾರು ಇನ್ಮೇಲೆ ನೀನೇನು ಪುಟ್ಗೋಸಿ ಮಾಡಿದೀಯ ಅಂತ ಕೇಳಂಗೇ ಇಲ್ಲ, ಲಾಂಗೋಟಿ ಪಿಕ್ಚರೇ ಮಾಡಿದ್ದೀವಿ ಅಂತ ಹೇಳ್ಬೋದು. ಸೊ ಈ ಸಿನಿಮಾದ ಬಗ್ಗೆ ಹೋದ್ಸತಿನೂ ನಾನು ಹೇಳಿದ್ದೆ. ಈ ಸಿನಿಮಾ ಮಾಡಬೇಕಾದ್ರೆ ಅನಿಸಿತ್ತು, ಏನು ಮಾಡ್ತವ್ರೆ, ಒಬ್ಬರು ಲೇಡಿ ಏನು ಮಾಡೋಕ್ಕೆ ಸಾಧ್ಯ, ಅಷ್ಟೆಲ್ಲ ಗೊತ್ತಿರುತ್ತಾ ಇವರಿಗೆ ಅನ್ನೋದೊಂದು ಡೌಟ್ ಇತ್ತು. ನಾನು ಟ್ರೈಲರ್ ನೋಡಿದ್ರ ಮೇಲೆ ಪಟ್ಟಂತ ಅವ್ರಿಗೆ ಫೋನ್ ಮಾಡಿಬಿಟ್ಟೆ, ಏನು ಮಾಡಿದಿರ ಮೇಡಮ್ ಅಂತ. ನೀವು ಅಂದ್ಕೊಂಡಿರ್ತೀರ, ನೀವು ಟ್ರೈಲರ್ ನೋಡಿದಾಗಲೇ ಅನಿಸ್ತು. ಸೊ ಈ ಸಿನಿಮಾ ನಿಮ್ಗೆ ಸಿಚುವೇಶನ್ ಕಾಮಿಡಿ ಮಾಡ್ತಾ ಹೋಗುತ್ತೆ ಅನ್ಕೊಂಡಿರ್ಬೋದು, ಕಾಮಿಡಿ ಮಾಡುತ್ತೆ ಅಂತ ನಿಂದೆ ಶಾರ್ಟ್ ಹಾಕಿಲ್ವಲ್ಲ ಅಂತ ನೀವೆಲ್ಲ ಅನ್ಕೊಂಡಿರ್ತೀರ. ಸೊ ಆ ಥರ ಏನಿಲ್ಲ ಮೇಡಮ್, ನಾವು ಮಾತಾಡ್ಕೊಂಡಿದ್ದು ನಮ್ಮ ಪೋರ್ಷನ್ ಎಲ್ಲ ಥಿಯೇಟ್ರಲ್ಲೇ ಎಂಜಾಯ್ ಮಾಡಲಿ, ಈ ಸಿಚುವೇಶನ್ ಮೇಲೆ ಟ್ರೈಲರ್ನ ಈ ರೆಡಿ ಮಾಡೋಣ ಅಂತ ಅವ್ರು ಹೇಳಿದರು. ಸೊ ಹಂಗಾಗಿ ನಮ್ದು ಅದರಲ್ಲಿ ಎಂಜಾಯ್ ಇಲ್ಲ. ಆಮೇಲೆ ಅಭಿಮಾನಿಗಳು ಯಾರು ಬೇಜಾರಾಗೋದು ಬೇಕಾಗಿಲ್ಲ. ಸೊ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಇದು ಟೆಕ್ನಿಕಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಅದು ನನಗೆ ಸಖತ್ ಖುಷಿ. ಅವರು ಅದನ್ನೇ ಯಾವಾಗಲೂ ಹೇಳಿದೆ, ಹೆಂಗೆ ಮಾಡಿದ್ದಾರೆ ಅಂದರೆ ಒಬ್ಬರು ಸೈಂಟಿಸ್ಟು ಒಂದು ಹೊಸ ಪ್ರಾಡಕ್ಟನ್ನ ಏನೋ ತೆಗಿಯೋಕ್ಕೆ ವರ್ಕ್ ಮಾಡ್ತಾರಲ್ಲ, ಆ ಥರ ಕೆಲಸ ಮಾಡಿದ್ದಾರೆ. ಟ್ರೈಲರೇ ನಿಮಗೆಲ್ಲ ಹೇಳುತ್ತೆ, ನಾವೇನು ಹೇಳೋದು ಬೇಡ. ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಯಾಕಂದರೆ ಹೊಸ ಕಲಾವಿದರು ಅಥವಾ ಹೊಸ ಡೈರೆಕ್ಟ್ರು, ಹೊಸ ಪ್ರೊಡ್ಯೂಸರು, ಹೊಸ ತಂಡ ಗೆದ್ದಾಗ ಅವ್ರ ಹತ್ರ ಇನ್ನೊಂದಿಷ್ಟು ಹೊಸ ಕತೆಗಳಿರುತ್ತೆ, ಅದು ಮತ್ತೆ ಚಿಗುರೊಡೆಯೋಕ್ಕೆ ಸಾಧ್ಯ. ಅಥವಾ ಫಸ್ಟ್ ಸಿನಿಮಾನೇ ಒಂದು ಫೇಲ್ಯೂರು ಈ ಥರ ಅಂದಾಗ ಅವರ ಹುಮ್ಮಸ್ಸು ಮತ್ತು ಅವರ ಜೋಶು ಅಲ್ಲಿಗೆ ನಿಂತೋಗ್ಬಿಡುತ್ತೆ.
ಅದೇ ಸಪೋರ್ಟ್ ಮಾಡೋರು ಯಾರೂ ಬರಲ್ಲ. ತುಂಬ ಅಂದರೆ ನಾನು ಸತ್ಯವಾಗ್ಲೂ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಅಷ್ಟು ಚೆನ್ನಾಗಿ ಬಂದಿದೆ ಸಿನಿಮಾ. ಒಂದು ಸತಿ ಥಿಯೇಟ್ರಲ್ಲಿ ಬಂದು ಸಿನಿಮಾ ನೋಡಿ ನೀವೇ ಮತ್ತೆ ನಾಲ್ಕು ಜನಕ್ಕೆ ಹೇಳ್ತೀರಾ. ಒಟ್ಟಾರೆ ಸಿನಿಮಾ ಮತ್ತು ಸಿನಿಮಾ ತಂಡಕ್ಕೆ ಒಳ್ಳೆಯದಾಗಲಿ. ಆಮೇಲೆ ಮಾಧ್ಯಮದವರು ನಿಮ್ಮ ಸಪೋರ್ಟ್ 100% ಬೇಕೇ ಬೇಕು. ಇವತ್ತು ಎಲ್ಲವೂ ಫಾಸ್ಟಾಗಿ ತಲುಪ್ತಾ ಇರೋದು ನಿಮ್ಮ ಮೂಲಕ. ಸೊ ನಿಮ್ಮ ಸಪೋರ್ಟ್ ಇರಲಿ. ಆಮೇಲೆ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. Thank you so much Langoti man ಟೀಮ್ಗೆ. ನಮ್ಮ ಬಾಸ್ ಇದ್ದಾರೆ, ಇವ್ರ ಪಕ್ಕದಲ್ಲಿದ್ದಾರೆ ಅಂತಲೇ ಮಾತಾಡೋಕ್ಕಾಯ್ತಲ್ಲ, ಸಖತ್ತಾಗಿ ಮಾತಾಡ್ತಾರೆ, ಮಾತಾಡಿ.
ಹಲೋ, ನಮಸ್ಕಾರ. ನಮಸ್ಕಾರ ಎಲ್ರಿಗೂ. ಇವತ್ತು ಲಂಗೋಟಿ ಮ್ಯಾನ್ ಅಂದರೆ ಒಂದು ಪಾತ್ರದ ಹೆಸರು. ಟ್ರೈಲರಲ್ಲೇ ತುಂಬ ಖುಷಿ ಕೊಡ್ತು. ಇನ್ನು ಮೂವಿ ಇನ್ನೂ ಎಷ್ಟು ಖುಷಿ ಕೊಡ್ಬೋದಲ್ವಾ? ಇವಾಗ ಸಾಂಗು ಮತ್ತು ಟ್ರೈಲರ್ ತೋರಿಸ್ತ್ರಲ್ವಾ, ಆಮೇಲೆ ಮೂವಿ ನೋಡಿ ಇನ್ನೂ ಎಷ್ಟು ಖುಷಿ ಇದೆ ಅಂದರೆ, ನಿಮಗೇನೆ ಇಷ್ಟೊಂದು ಖುಷಿ ಇದೆಯಾ, ಅವ್ನು ಹೇಳಿದ ಕರೆಕ್ಟೇ ಅಂತ ನೀವೇ ಅನ್ಕೋತೀರಾ. ತುಂಬ ಖುಷಿ ಇದೆ, ತುಂಬ ಖುಷಿ ಇದೆ. ಅದು ನೀವೇ ನಗದೇ ಬೇಡ, ಓನಾಗಿ ನಕ್ಲೇ ಬಿಡಿ, ಅದನ್ನೇ ನಿಮಗೆ ನಗ್ಸುತ್ತೆ. ಸೊ ಎಲ್ಲರೂ 20th ಸೆಪ್ಟೆಂಬರ್ಗೆ ಟ್ರೈಲರ್ ನೋಡಿದಾಯ್ತಲ್ವಾ, ಈಗ ಮೂವಿ ನೋಡಿ. 20th ಸೆಪ್ಟೆಂಬರ್ಗೆ ಎಲ್ಲರೂ ಹೋಗಿ ಮೂವಿ ನೋಡಿ, ಹಾಗೆ ಸಪೋರ್ಟು ಕೂಡ ಮಾಡಿ. ಸೊ ಎಲ್ಲರಿಗೂ thank you.
Number ಕೂಡ ಗಿಲ್ಲಿ ಮಾತಾಡ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗಿರೀಶ್ ಕಿರಣಗೆರೆ ಅಂತ. ಈ ಚಿತ್ರದ ಸ್ಕ್ರೀನ್ ಪ್ಲೇ ರೈಟ್ರು. ಮೇಡಮ್, ನನ್ನನ್ನು ಚಿತ್ರಕಥೆ ಬರೆಯೋದಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದಕ್ಕೆ thank you so much. ಈ ಲಂಗೋಟಿ ಮ್ಯಾನ್ ಅನ್ನೋ ಟೈಟಲ್ ಶುರುವಾಗೋದಕ್ಕಿಂತ ಮುಂಚೆ, ಅಂದರೆ ಕಾನ್ಸೆಪ್ಟ್ ಡಿಸ್ಕಷನ್ ಆಗೋದಕ್ಕಿಂತ ಮುಂಚೆ, ನಾವು ಆ್ಯಕ್ಚುಲಿ ಒಂದು ತಲೆ ಒಳಗೆ ಇಟ್ಕೊಂಡಿದ್ವಿ, ಅಂದರೆ ಎಂಟರ್ಟೈನ್ಮೆಂಟ್ ಅನ್ನೋದು ಇರಬೇಕು ಅಂತ. ಮೊನ್ನೆ ನಮ್ಮ ಫ್ರೆಂಡ್ ಒಬ್ಬರು, ಅಂದರೆ ಒಬ್ಬರು ಬ್ರಾಹ್ಮಣರು ಫ್ರೆಂಡ್ ಫೋನ್ ಮಾಡಿದ್ರು ನನಗೆ, ಏನು ಈ ಥರ ಎಲ್ಲ ತೋರಿಸಿದಿರಿ, ಏನಿದೆ ಮೂವಿ ಒಳಗಡೆ ಅಂತ. ಸೊ ನಾನು ಹೇಳಿದೆ, ಅಂದರೆ ಟೀಸರ್ ನೋಡಿ ಏನು ಜಡ್ಜ್ ಮಾಡೋದಕ್ಕಾಗಲ್ಲ, ಸೊ ಟ್ರೈಲರ್ ನೋಡಿಯೂ ಜಡ್ಜ್ ಮಾಡೋದಕ್ಕಾಗಲ್ಲ ಮೂವಿಗಳನ್ನ. ಸೊ ಟೀಸರ್ ಅಂದರೆ ಟೀಸ್ ಮಾಡೋದಷ್ಟೇ ನಾವು ಅದನ್ನು. ಸೊ ಎಕ್ಸಾಕ್ಟ್ ಕಂಟೆಂಟ್ ಏನಂತ ನೀವು ಸಿನಿಮಾದಲ್ಲಿ ನೋಡಿ. ಯಾರನ್ನೂ ಅವಹೇಳನ ಮಾಡಿ ಹೆಸರು ಮಾಡಬೇಕಾಗಿಲ್ಲ ನಾವುಗಳು. ಆಮೇಲೆ ಯಾರನ್ನೂ ಅವಹೇಳನ ಮಾಡಿ ದುಡ್ಡು ಮಾಡಬೇಕಾಗೂ ಇಲ್ಲ. ನಾವು ಬೇಸಿಕಲಿ ಬಂದಿರೋದು ಮನೋರಂಜನೆ ಮಾಡೋದಕ್ಕೆ. ಸೊ ಲಂಗೋಟಿ ಅನ್ನೋ ಒಂದು ಕೇಳಿದ ತಕ್ಷಣ ನಿಮಗೆ ಒಂಚೂರು ಏನಿದು ಲಂಗೋಟಿ ಅಂತೆಲ್ಲ ಇಟ್ಟಿದ್ದಾರೆ ಅಂತ ಅನಿಸ್ಬೋದು. ಇದ್ರ ಹಿಂದೆ ತುಂಬ ಗಾಢವಾಗಿರುವಂಥ ಒಂದು ವಿಷಯ ಇದೆ, ಅದು ಸುಮಾರು ವಿಷಯಗಳಿದೆ. ಸೊ ಮೇನ್ ಕಂಟೆಂಟ್ ಏನಪ್ಪ ಅಂದರೆ ಒಂದು ಮಿನಿಮಲಿಸ್ಟ್ ಅನ್ನೋ ಒಂದು ವಿಷಯ ಬರುತ್ತೆ. ಅಂದರೆ ಯಾವುದೋ ಒಂದು ದೇಶದಲ್ಲಿ, ಈಗ ನಮ್ಮ ಇಂಡಿಯಾದಲ್ಲಿ ಸಾಮಾನ್ಯವಾಗಿ ಮನೆಗಳ ಮೇಲೆ ರೇಡ್ ಆಗೋದು ಬ್ಲ್ಯಾಕ್ ಮನಿ ಇಟ್ಟಿದ್ದಾರೆ ಅಂತ. ಸೊ ಲೋಕಾಯುಕ್ತ ದಾಳಿಗಳಾಗೋದು. ಸೊ ಒಂದು ದೇಶದಲ್ಲಿ ರೇಡ್ ಆಗುತ್ತೆ ಮನೆ ಮೇಲೆ, ಮನೆಗಳ ಮೇಲೆ. ಯಾಕೆ ಅಂದರೆ ಅಲ್ಲಿ ನಿಮ್ಮ ಅವಶ್ಯಕತೆಗಿಂತ ಹೆಚ್ಚಾಗಿ ಬಟ್ಟೆಗಳನ್ನ ಬಳಸ್ತಾ ಇದ್ದರೆ ರೇಡ್ ಮಾಡಿ ನಿಮ್ಮ ಮೇಲೆ ಫೈನ್ ಹಾಕ್ತಾರಂತೆ. So actually India is a colourful, ಅಂದರೆ ತುಂಬ ಕಲರ್ಫುಲ್ ದುನಿಯಾ ಇಂಡಿಯಾ. ಇಲ್ಲಿ ನಾವು ನೀವು ಬಟ್ಟೆಗಳನ್ನ ಜಾಸ್ತಿ ಹಾಕಬೇಡಿ, ಕಲರ್ಫುಲ್ ಬಟ್ಟೆಗಳು ಹಾಕಬೇಡಿ ಅಂದರೆ ಯಾರೂ ಕೇಳೋದಿಲ್ಲ. ಸೊ ಪ್ರಾಕ್ಟಿಕಲಿ ನೋಡೋದಾದರೆ ಎಲ್ಲರೂ ಬೆಳಿಗ್ಗೆ ಎದ್ದರೆ, ಈಗ ನಾವು ಬರಬೇಕಾದ್ರೂ ಅಷ್ಟೇನೆ, ಯಾವ ಕಲರ್ ಬಟ್ಟೆ ಹಾಕೊಂಡು ಹೋಗ್ಬೇಕು, ಕ್ಯಾಮ್ರಲ್ಲಿ ಹೆಂಗೆ ಕಾಣಬೇಕು, ನಾವೆಲ್ಲ ಬೇರೆಯವ್ರು ನೋಡೋದಕ್ಕೆ ನಾವು ನೋಡಿದ ತಕ್ಷಣ ಬೇರೆಯವ್ರಿಗೆ ಏನು ಫೀಲ್ ಆಗಬೇಕು ಅನ್ನೋದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಸೊ ಇಂಡಿಯಾದಲ್ಲಿ ಈ ಕಾನ್ಸೆಪ್ಟನ್ನ ಬದಲಾಯಿಸೋದಕ್ಕೆ ಆಗೋದಿಲ್ಲ ಬೇಸಿಕಲಿ. ಸೊ ಎಲ್ಲ ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ. ಸೊ ಆ ಒಂದು ತಿನ್ ವಿಷಯ ಇಟ್ಕೊಂಡಿದ್ದೀವಿ ಅಷ್ಟೇ. ಅದ್ರದ್ದು ಮೇಜರಿಗೆ ಲಂಗೋಟಿ ಮ್ಯಾನ್ ಅನ್ನೋದು ಒಂದು ನೇಟಿವ್ ಪದ. ಅಂದರೆ ಇದನ್ನು ಪಟಾಪಟಿ ಚಡ್ಡಿ ಅಂತಲೂ ಇಡ್ಬೋದಾಗಿತ್ತು. ಅಂದರೆ ಈಗಲೂ ಡಾಕ್ಟ್ರುಗಳು ಹೇಳ್ತಾರೆ. ಬೇಸಿಕಲಿ ನಾನು ಮಾತಾಡಿದ್ದೀನಿ ಪ್ರಾಕ್ಟಿಕಲ್ ಆಗಿ ಡಾಕ್ಟ್ರುಗಳ ಹತ್ರ. ಸೊ ಟೈಟಾಗಿರೋ ಬಟ್ಟೆಗಳನ್ನ ಧರಿಸ್ಬೇಡಿ ಅಂತ, ಅದರಿಂದ ನಿಮಗೆ ಹಾರ್ಮೋನ್ಗಳು ಇಂಬ್ಯಾಲೆನ್ಸ್ಗಳಾಗುತ್ತೆ. ಸೊ ಓಪನ್ ಅಪ್ ಆಗಿ ಹೇಳಬೇಕು ಅಂದರೆ ಸ್ಪರ್ಮ್ ಕ್ವಾಲಿಟಿ ಲೋ ಆಗುತ್ತೆ. ಲಂಗೋಟಿಯಿಂದ ಸಾಕಷ್ಟು ವಿಧವಾಗಿರುವಂಥ ಆರೋಗ್ಯಕರ ಅಡ್ವಾಂಟೇಜ್ಗಳಿದೆ ಈ ವಿಷಯದಲ್ಲಿ. ಸೊ ಇದು ಗಂಭೀರವಾಗಿರೋ ವಿಷಯ. ಸೊ ಇದನ್ನು ನಾವು ನಗಿಸ್ತಾ ಹೇಳ್ತೀವಿ. ಅಂದರೆ ನಮ್ಮ ಫ್ರೆಂಡ್ ಕೇಳಿದ್ರು, ಅಂದರೆ ನೀವು ಕಲಾತ್ಮಕ ಚಿತ್ರ ಮಾಡಕ್ಕೆ ಕೊಟ್ಟಿದ್ದೀರಾ ಈ ಟೈಟ್ಲ್ ಇಟ್ಕೊಂಡು ಅಂತ. ಖಂಡಿತ ಇಲ್ಲ. ಅಂದರೆ ಕಲಾತ್ಮಕವಾಗಿರೋ ಟೈಟ್ಲ್ ಇಟ್ಕೊಂಡು ಕಮರ್ಷಿಯಲ್ ಆಗಿ ಹೇಳಬೇಕು ಅನ್ನೋದು ನಮ್ಮ ಆಸೆ. ಈಗೆಲ್ಲ 20 ಸೆಕೆಂಡ್ 30 ಸೆಕೆಂಡ್ ರೀಲ್ಸ್ ಈಗ ಹಿಂಗೆ ಜನ ಹಿಂಗೆ ಹಿಂಗೆ ಚೇಂಜ್ ಮಾಡ್ತಾರೆ ಅಂದರೆ ಎಂಟರ್ಟೈನ್ಮೆಂಟ್ನ. ಸೊ ನಾವು ಅದರಲ್ಲಿ ನಗಿಸ್ತಾ, ನಮ್ಮ ಬೇಸಿಕಲಿ ಏನು ಗೊತ್ತಾ ಅಂದರೆ 100 ರೂಪಾಯಿ 200 ರೂಪಾಯಿ ಟಿಕೆಟ್ ಕೊಟ್ಟು ನೋಡೋದು ದೊಡ್ಡ ವಿಷಯ ಅಲ್ಲ. ಈಗಿನ ಕಾಲಕ್ಕೆ 100 ರೂಪಾಯಿ 200 ರೂಪಾಯಿ ದೊಡ್ಡ ವಿಷಯನೇ ಅಲ್ಲ, ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ. ನಮ್ಮ ಮೈಂಡಲ್ಲಿ ಇದ್ದಿದ್ದು ಅಂದರೆ ಪ್ರತಿಯೊಂದು ನಿಮಿಷ ಟೈಮ್ ಸ್ಪೆಂಟು ಅಂತ 2-2.25 ಗಂಟೆ ಮೂವಿ ನೋಡೋರ್ ಮನಸ್ಸಲ್ಲಿ ಕೂರ್ಬೇಕದು ಅಂತ. ಮನೆಯಿಂದ ಹೊರಟ್ರೆ ಆಡಿಯನ್ಸು ಸಿನಿಮಾ ಮುಗಿಸ್ಕೊಂಡು ಮನೆಗೆ ಹೋಗೋದಕ್ಕೆ ಒಂದು 4 ಅವರ್ ಟೈಮ್ ತೊಗೋತಾನೆ. ನಮಗೆ ದುಡ್ಡಿಗಿಂತ ಹೆಚ್ಚಾಗಿ ಅವರು ಟೈಮ್ ಸ್ಪೆಂಡ್ ಮಾಡ್ತಾರಲ್ಲ 4 ಅವರು ಈ ಮೂವಿ ಮೇಲೆ, ಅದು ತುಂಬ ಇಂಪಾರ್ಟೆಂಟ್ ಅಂತ ನಾವು ಥಿಂಕ್ ಮಾಡಿದ್ವಿ. ಅಂದರೆ ಪ್ರತಿಯೊಂದು ನಿಮಿಷ ಕೂಡ ಎಲ್ಲೂ ಆಡಿಯನ್ಸು ವಿಚಲಿತನ ಆಗಬಾರ್ದು ಅನ್ನೋದನ್ನ ಇಟ್ಕೊಂಡು ಸ್ಕ್ರೀನ್ ಪ್ಲೇ ಮಾಡಿದ್ವಿ. ಸೊ ಮೇಡಮ್ ಬಂದು ತುಂಬ ಚೆನ್ನಾಗಿ ತೆರೆ ಮೇಲೆ ತಂದಿದ್ದಾರೆ. ನನಗೊಂದು ತುಂಬ ಖುಷಿ ಇದೆ. ನಾವೆಲ್ಲ ಸೀರಿಯಲ್ ಬರಿತಿದ್ದೀವಿ ಅಂದರೆ ನಮಗೊಂದು ದೊಡ್ಡ ಕನಸು ಯಾವಾಗಲೂ ಏನಪ್ಪ ಅಂದರೆ ಹಿರಿತೆರೆ ಕೆಲಸ ಮಾಡಬೇಕು, ಅಲ್ಲಿ ನಮ್ಮ ಹೆಸರು ಬರಬೇಕು ಅನ್ನೋದು, ನಾಳೆ ದಿನ ನಾವೊಂದು ಡೈರೆಕ್ಟ್ ಮಾಡಬೇಕು ಅನ್ನೋದೆಲ್ಲ ಇಟ್ಕೊಂಡಿದ್ವಿ. ಬಟ್ ಇದು ಲಂಗೋಟಿ ಮ್ಯಾನ್ ಅನ್ನೋ ಮೂವಿಯಿಂದ ನಮ್ಮ ಕನಸುಗಳು ಈಡೇರ್ತಿದೆ ಅನ್ನೋದು ನಮ್ಗೆ ತುಂಬ ಖುಷಿ ಕೊಡುತ್ತೆ. ಆ್ಯಂಡ್ ಫೈನಲಿ ಹೇಳ್ಬೇಕಂದ್ರೆ ಇದನ್ನು ಯಾರನ್ನೂ ಅವಹೇಳನ ಮಾಡಿಲ್ಲ.
ಸೊ ಬಟ್ಟೆ ಬಿಚ್ಚಿದ್ರೆ ತಾನೇ ಜನವಾರ ಕಾಣೋದು. ಸೊ ಹಾಗಾಗಿ ಬಟ್ಟೆ ಬಿಚ್ಚಿದ್ದೀವಿ. ಆದರೆ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ಸೊ ಯಾರು ಈಗ ಏನೋ ನಮ್ಮನ್ನು ಅವಹೇಳನ ಮಾಡಿದಿರಿ ಅಂತ ಹೇಳಕ್ ಕೊಟ್ಟಿದ್ರು, ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಅವರ ಒಂದು ಕ್ಯಾರೆಕ್ಟ್ರಿಂದನೇ ಮೆಸೇಜ್ ಹೇಳಕ್ ಕೊಟ್ಟಿದ್ದೀವಿ ಅಂತ. ಅಂದರೆ ಅವ್ರು ಹೇಳ್ತಾರೆ ಸರಿ ಅನ್ನೋದನ್ನ ಹೇಳಕ್ ಕೊಟ್ಟಿದ್ದೀವಿ. ಈ ಮೂವಿನಲ್ಲಿ ಮೇಜರಾಗಿ ತಾತ ಮತ್ತು ಮೊಮ್ಮಗನ ಕ್ಯಾರೆಕ್ಟ್ರು ಅವರಿಬ್ಬರನ್ನೇ, ಅವರಿಬ್ಬರ ನಡುವೆ ನಡೆಯೋ ರೊಮ್ಯಾನ್ಸನ್ನೇ ಆ್ಯಕ್ಚುಲಿ. ಅಂದರೆ ಕೆಲವೊಂದು ವಿಷಯಗಳನ್ನ ರಿಯಾಲಿಟಿಯಾಗಿ ಹೇಳಿದ್ದೀವಿ, ಅದನ್ನು ಕೆಲವೊಂದು ಜೀರ್ಣ ಮಾಡ್ಕೊಳಕ್ ಆಗದೆ ಇರ್ಬೋದೇನೋ ಗೊತ್ತಿಲ್ಲ, ಬಟ್ ಜೀರ್ಣಿಸ್ಕೊಳ್ಬೇಕಾಗಿದೆ ನಾವು ಈಗಿನ ಪ್ರಸ್ತುತ ವಿಷಯಗಳಿಗೆ ಸಂಬಂಧಪಟ್ಟಾಗೆ ಸುಮಾರು ವಿಷಯಗಳು ಬಂದಿದೆ, ಅದನ್ನು ನಗ್ನಗ್ಸ್ತಾ ಹೇಳ್ತೀವಿ. ದಯವಿಟ್ಟು ಎಲ್ಲರೂ ಮೂವಿ ನೋಡಿ. ಮುಂದಿನ ವಾರ ಸೆಪ್ಟೆಂಬರ್ 20ಕ್ಕೆ ರಿಲೀಸ್ ಆಗ್ತಾ ಇದೆ. ಅಂದರೆ ಈ ಇತ್ತೀಚೆಗೆ ಕನ್ನಡ ಮೂವಿ ತುಂಬ ಡಲ್ ಆಗ್ತಾ ಇದೆ, ಯಾರು ಆಡಿಯನ್ಸ್ ಥಿಯೇಟ್ರ್ ಬರ್ತಿಲ್ಲ ಅನ್ನೋ ವಿಷಯನ ಇಟ್ಕೊಂಡು ನಾವು ಹೇಳೋದಾದರೆ ಇದು ನಿಮಗೆ ಪೈಸಾ ವಸೂಲು ಎಂಟರ್ಟೈನ್ಮೆಂಟ್ ಕೊಡುತ್ತೆ ಅಂತ ಭರವಸೆಯಿಂದ ಹೇಳ್ತೀವಿ. ಸೊ ಫಸ್ಟ್ ಆಫ್ ಆಲ್ ಅಂದರೆ ನಿಮ್ಮ ಎನ್ಕರೇಜ್ಮೆಂಟ್ ತುಂಬ ಇಂಪಾರ್ಟೆಂಟು ಮಾಧ್ಯಮ ಮಿತ್ರರಿಗೆ. ಸೊ ನೀವುಗಳು ಚೆನ್ನಾಗಿ ಪ್ರಚಾರ ಮಾಡಿದ್ರೆ ಒಂದು ತಂಡ ಉಳಿಯುತ್ತೆ, ಒಬ್ಬ ನಿರ್ಮಾಪಕ ಉಳಿತಾನೆ. ಸೊ ಇದು ರಿಕ್ವೆಸ್ಟಿಂಗ್ ಅಲ್ಲ, ಇದು ನಮ್ಮ ಕಳಕಳಿಯ ಇದು ಪ್ರಾರ್ಥನೆ. ದಯವಿಟ್ಟು ಎಲ್ಲರೂ ಎನ್ಕರೇಜ್ ಮಾಡಿ, ಎಲ್ಲರೂ ಮೂವಿ ನೋಡಿ, ನಮ್ಮನ್ನೆಲ್ಲ ಹರಸಿ ಹಾರೈಸಿ. Thank you so much.
Radhe Krishna. ಎಲ್ಲರೂ ಮಾಧ್ಯಮದವ್ರಿಗೂ ನಮಸ್ಕಾರ, ಎಲ್ಲರೂ ಬಂದಿರೋರ್ಗೂ ನಮಸ್ತೆ. ನನ್ನ ಹೆಸರು ಸಾಯಿ ಪವನ್ ಕುಮಾರ್ ಅಂತ, SPK. ನಾನು ಈ ಚಿತ್ರದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದೀನಿ, ಪಮ್ಮಿ ಅಂತ ಕ್ಯಾರೆಕ್ಟ್ರಲ್ಲಿ. ಮೊದಲನೇದಾಗಿ ನಾನು ಮ್ಯಾಮ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಪಾತ್ರ ಕೊಟ್ಟಿರೋದಕ್ಕೆ. ಹಾಗೂ ನನ್ನ ಫ್ರೆಂಡ್ ಆಶಿಕಾ ಅಂತ AD work ಮಾಡಿದ್ದಾರೆ ಈ ಫಿಲಮಲ್ಲಿ, ಅವ್ರಿಗೂ ಧನ್ಯವಾದಗಳು. ಹಾಗೂ ಆಕಾಶ್ ರ್ಯಾಂಬೋ ಹೀರೋ ಅವ್ರಿಗೂ ಧನ್ಯವಾದಗಳು. ಹುಲಿ ಕಾರ್ತಿಕ್ ಹಾಗೂ ಪಲ್ಟಿ ಗೋವಿಂದ್ ಎಲ್ಲರಿಗೂ, ತಂಡದಲ್ಲಿ ಸಂಹಿತಾ ಎಲ್ಲರಿಗೂ ಧನ್ಯವಾದಗಳು. ಈ ಚಿತ್ರದಲ್ಲಿ ನೆಗೆಟಿವ್ ರೋಲ್ ನಂದು. ಮ್ಯಾಮ್ ಹೇಳ್ದಾಗೆ ಲಂಗೋಟಿ ಹೀರೋ ಮತ್ತು ಅಂಡರ್ವೇರ್ ವಿಲ್ಲನ್ ಅಂತ ಇದೆ ಅಲ್ಲ, ಆ ಲಂಗೋಟಿ ಬಂದು ಅವರು ಹೀರೋ, ನಂದು ನೆಗೆಟಿವ್ ರೋಲ್ ವಿಲ್ಲನ್ ನಾನು. ಅಂದರೆ ಈ ಫಿಲಮಲ್ಲಿ ವಿಲ್ಲನ್ ಅಂದರೆ ನೀವು ಅಂದ್ಕೊಂಡಿರೋ ಥರ ಫುಲ್ಲು ಕುಚ್ಚಿ ಕೊಲ್ಲೋ ಆ ಥರ ವಿಲ್ಲನ್ ಅಲ್ಲ, ಹಂಗೂ ಇರ್ಬೋದು ಈ ಥರನೂ ಇರ್ಬೋದು ಅನ್ನೋ ಕಾನ್ಸೆಪ್ಟಲ್ಲಿ ತೋರಿಸಿದ್ದಾರೆ ಮ್ಯಾಮು. ಆ ಮೂರು ವಿಲ್ಲನಲ್ಲಿ ನಾವು ಪಾತ್ರಗಳು. ದಯವಿಟ್ಟು ಎಲ್ಲರೂ ಈ ಚಿತ್ರವನ್ನು ಮೂವಿ ಥಿಯೇಟರ್ಸಲ್ಲಿ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಈ ಫಿಲಮ್ ವರ್ಕ್ ಮಾಡೋಕ್ಕೆ ಮೊದಲು ಒಂದು 2 months 1 month rehearsal ಮಾಡಿ ಮ್ಯಾಮ್ ಫುಲ್ಲು ನಮ್ಮನ್ನು ರೆಡಿ ಮಾಡಿ ಕರ್ಕೊಂಬಂದು ಶೂಟ್ ಮಾಡಿದ್ದಾರೆ. ಅದು ದಯವಿಟ್ಟು ನೀವೆಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಹೊಸ ಕಲಾವಿದರಿಗೆ ನೀವು ಆಶೀರ್ವಾದ ಮಾಡಬೇಕು ಅಂತ ಕೋರ್ಕೊತೀನಿ. Thank you.